ಡೆಂಗ್ಯೂಗೆ ನಿಖರವಾದ ಚಿಕಿತ್ಸೆ ಅನ್ನೋದು ಇಲ್ಲ, ಮೆಡಿಕಲ್ ಎಮರ್ಜೆನ್ಸಿ ಘೋಷಿಸಿ ಸಂಸದ ಡಾಕ್ಟರ್ ಮಂಜುನಾಥ್ ಶಾಕಿಂಗ್ ಹೇಳಿಕೆ. ಚನ್ನಪಟ್ಟಣ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಚ್ಚರಿ ಅಭ್ಯರ್ಥಿ ಫಿಕ್ಸಾ? ಡಿಕೆ ಸುರೇಶ್ ಹೇಳಿದ್ದ ಆ ಅಚ್ಚರಿ ಅಭ್ಯರ್ಥಿ ಇವರೇನಾ? ನಟಿ ರಮ್ಯಾಗೆ ಗಾಳ ಹಾಕಿದ್ರ ಡಿಕೆಶಿ? ಮೈತ್ರಿಗೆ ಜಟಿಲವಾಗ್ತಿದೆ ಚನ್ನಪಟ್ಟಣ, ಟಿಕೆಟ್ ಸಿಗದಿದ್ರೆ ಪಕ್ಷೇತರ ಸ್ಪರ್ಧೆ ಸುಳಿವು, ಕುತೂಹಲ ಕೆರಳಿಸಿದ ಸೈನಿಕನ ನಡೆ. ದರ್ಶನ್ರಿಂದ ರಾಜಕಾರಣಿಗಳಿಗೂ ಕಂಟಕ, ರೇಣುಕಾಸ್ವಾಮಿ ಕೇಸ್ನಲ್ಲಿ ವಿಚಾರಣೆ ಎದುರಿಸ್ತಾರ ಶಾಸಕ ಸತೀಶ್ ರೆಡ್ಡಿಗೆ ಶುರುವಾಯಿತು ಪುಕ ಪುಕ. ರಾಜ್ಯದ ಹಲವೆಡೆ ಮಳೆರಾಯನ ಅಬ್ಬರ, ವರುಣನ ಆರ್ಭಟದಿಂದ ಜನಜೀವನವೇ ತತ್ತರ, ಕರಾವಳಿ ಭಾಗದಲ್ಲಿ ಬದುಕೇ ದುಸ್ತರ.